ಹಲೋ ವೀಕ್ಷಕರೇ, welcome to my channel The Food Technologist. Beetroot ಯಾರು ತಾನೇ ತಿಂದಿರಲ್ಲ? ಪ್ರತಿಯೊಬ್ಬರ ಮನೆಯಲ್ಲೂ ಅಡುಗೆಯಲ್ಲಿ ಈ ಬೀಟ್ರೂಟ್ನ ಯೂಸ್ ಮಾಡೇ ಇರ್ತಾರೆ. ಬಟ್ ರೆಗ್ಯುಲರ್ ಆಗಿ ಬೀಟ್ರೂಟ್ ತಿನ್ನೋದ್ರಿಂದ ನಮ್ಮ ದೇಹಕ್ಕೆ ಎಷ್ಟು ಆರೋಗ್ಯ ಪ್ರಯೋಜನ ಇದೆ ಗೊತ್ತಾ? ನಿಮಗೆ ಒಂದ್ಸಲ ಆಶ್ಚರ್ಯ ಅನ್ಸ್ಬೋದು. Because ಈ ಒಂದು ಬೀಟ್ರೂಟ್ನ ನಾವು ಪವರ್ ಹೌಸ್ ಆಫ್ ನ್ಯೂಟ್ರಿಯೆಂಟ್ಸ್ ಅಂತಾನೆ ಹೇಳ್ಬೋದು. Because ಇದ್ರಲ್ಲಿ ಅಷ್ಟೊಂದು ಪೋಷಕಾಂಶಗಳಿರುತ್ತೆ. ಹಾಗೆ ಇದರಿಂದ ನಮ್ಮ ದೇಹಕ್ಕೆ ತುಂಬಾನೇ ಆರೋಗ್ಯ ಪ್ರಯೋಜನಗಳು ಸಿಗುತ್ತೆ. ಪ್ರಮುಖವಾದ ಆರೋಗ್ಯ ಪ್ರಯೋಜನಗಳು ಯಾವುದಪ್ಪ ಅಂತ ಹೇಳೋದಾದ್ರೆ, ಮೊದಲನೇದಾಗಿ ಹೃದಯದ ಆರೋಗ್ಯ. ನೋಡಿ, ಬೀಟ್ರೂಟ್ನಲ್ಲಿರುವ ನೈಟ್ರೈಟ್ಗಳು ರಕ್ತದ ಹರಿವನ್ನು ಸುಧಾರಿಸಲು ಮತ್ತು ರಕ್ತದ ಒತ್ತಡವನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತವೆ. ಅಲ್ಲದೆ ಕೊಲೆಸ್ಟ್ರಾಲ್ ಮಟ್ಟವನ್ನು ಕೂಡ ನಿಯಂತ್ರಿಸಲು ಇದು ಸಹಕಾರಿ. ಎರಡನೇದಾಗಿ ರಕ್ತಹೀನತೆಯನ್ನ ತಡೆಗಟ್ಟುತ್ತದೆ, ಅಂದ್ರೆ ಅನಿಮಿಯನ್ನ ಪ್ರಿವೆಂಟ್ ಮಾಡುತ್ತೆ. ನೋಡಿ, ಬೀಟ್ರೂಟ್ ಅಲ್ಲಿ ಕಬ್ಬಿಣದ ಅಂಶ ಅಧಿಕವಾಗಿರೋದ್ರಿಂದ ಇದು ಕೆಂಪು ರಕ್ತ ಕಣಗಳ ಉತ್ಪಾದನೆಯನ್ನು ಹೆಚ್ಚಿಸುತ್ತದೆ ಮತ್ತು ರಕ್ತಹೀನತೆಯನ್ನು ತಡೆಯಲು ಕೂಡ ಸಹಾಯ ಮಾಡುತ್ತದೆ. ಅಂದ್ರೆ ಅನಿಮಿಯಾನ ಪ್ರಿವೆಂಟ್ ಮಾಡುತ್ತೆ. ಹಾಗಾಗಿ ಗರ್ಭಿಣಿಯರಲ್ಲಿ ಸಾಮಾನ್ಯವಾಗಿ ಹಿಮೋಗ್ಲೋಬಿನ್ ಅಂದ್ರೆ ಈ ಕೆಂಪು ರಕ್ತ ಕಣಗಳ ಸಂಖ್ಯೆ ಕಡಿಮೆ ಆಗಿರುತ್ತದೆ. ಸೊ ಅಂತವರು ಈ ಬೀಟ್ರೂಟ್ನ ರೆಗ್ಯುಲರ್ ಆಗಿ ಸೇವಿಸೋದ್ರಿಂದ ಅವರು ರಕ್ತಹೀನತೆ ತಡೆಗಟ್ಟಬಹುದು. ಮೂರನೇದಾಗಿ ಜೀರ್ಣಕ್ರಿಯೆ ಮತ್ತು ಮಧುಮೇಹ ನಿಯಂತ್ರಣ. ಅಲ್ಲದೆ ಬೀಟ್ರೂಟ್ ಅಲ್ಲಿ ವೈಟಮಿನ್ ಸಿ, ಪೊಟ್ಯಾಷಿಯಂ ಮತ್ತೆ ಆಲ್ಫಾ ಲಿಪೋಯಿಕ್ ಎಂಬ ಒಂದು ಆಮ್ಲವಿರ್ತದೆ. ಇದು ಡಯಾಬಿಟಿಕ್ ಪೇಷಂಟ್ ಅಲ್ಲಿ ಅಂದ್ರೆ ಮಧುಮೇಹ ರೋಗಿಗಳಲ್ಲಿ ಗ್ಲೂಕೋಸ್ ಮಟ್ಟವನ್ನು ನಿಯಂತ್ರಿಸುತ್ತದೆ ಮತ್ತು ಇನ್ಸುಲಿನ್ ರೆಸಿಸ್ಟೆನ್ಸ್ ಅಂತೀವಲ್ಲ, ಅಂದ್ರೆ ಇನ್ಸುಲಿನ್ ಸಂವೇದನಾಶೀಲತೆಯನ್ನು ಸುಧಾರಿಸಲು ಸಹಾಯ ಮಾಡುತ್ತದೆ. ಸೊ ನೀವೇನಾದ್ರೂ ಡಯಾಬಿಟಿಕ್ ಅಂದ್ರೆ ಸಕ್ಕರೆ ಕಾಯಿಲೆಯಿಂದ ಬಳಲ್ತಾ ಇದ್ದು, ನೀವೇನಾದ್ರೂ ಈ ಒಂದು ಬೀಟ್ರೂಟ್ನ ತಿಂದ್ರೆ ಸಕ್ಕರೆ ಅಂಶ ಜಾಸ್ತಿ ಆಗುತ್ತೆ ಅಂತ ಅದನ್ನ ನೀವು ತಿನ್ನೋದನ್ನ ಸ್ಟಾಪ್ ಮಾಡಿದ್ರೆ ಅದು ತಪ್ಪು. ಸೊ ನೀವು ಆರಾಮಾಗಿ ಬೀಟ್ರೂಟ್ನ ಸೇವಿಸಬಹುದು, because beetroot is a diabetic friendly vegetable. ನಾಲ್ಕನೇದಾಗಿ ಚರ್ಮದ ಆರೋಗ್ಯ. ನೋಡಿ, ಬೀಟ್ರೂಟ್ನ ಪ್ರತಿನಿತ್ಯ ಸೇವಿಸೋದ್ರಿಂದ ವಯಸ್ಸಾಗುವಂತ ಲಕ್ಷಣಗಳನ್ನ ಇದು ತಡೆಯುತ್ತದೆ. Because beetroot ನಲ್ಲಿ ವೈಟಮಿನ್ ಸಿ, ಆಂಟಿ ಆಕ್ಸಿಡೆಂಟ್ಸ್ ಮತ್ತೆ ಫೋಲೇಟ್ ಎಂಬ ಅಂಶಗಳಿರುತ್ತೆ. ಇದು ಚರ್ಮದ ಸಮಸ್ಯೆ ಮತ್ತು ರಿಂಕಲ್ಸ್ ನ ವಿರುದ್ಧ ಹೋರಾಡಿ ಚರ್ಮಕ್ಕೆ ಒಂದು ಪುನಶ್ಚೇತನ ಅಂದ್ರೆ ಸ್ಕಿನ್ ರೆಜುನೇಟ್ ಮಾಡುತ್ತೆ. ಅಲ್ಲದೆ ಕಾಂತಿಯುತ ಚರ್ಮವನ್ನು ನಾವು ಪಡಿಬಹುದು. ಐದನೇ ಪ್ರಯೋಜನ ಏನಪ್ಪಾ ಅಂದ್ರೆ ಒಂದು ಶಕ್ತಿಯನ್ನ ಹೆಚ್ಚಿಸುತ್ತದೆ. ಈ ಬೀಟ್ರೂಟ್ ರಕ್ತದಲ್ಲಿ ಆಮ್ಲಜನಕದ ಹರಿವನ್ನ ಹೆಚ್ಚಿಸುತ್ತದೆ ಮತ್ತು ದೈಹಿಕ ಚಟುವಟಿಕೆಗಳಲ್ಲಿ ಆಯಾಸವನ್ನು ಕಡಿಮೆ ಮಾಡುತ್ತದೆ ಮತ್ತು ಶಕ್ತಿಯನ್ನು ಹೆಚ್ಚಿಸುತ್ತದೆ. ಬೀಟ್ರೂಟ್ ಜ್ಯೂಸ್ನ ಕುಡಿದು ನಂತರ ವ್ಯಾಯಾಮ ಮಾಡೋದ್ರಿಂದ 15%ರಷ್ಟು ಹೆಚ್ಚಿನ ಅವಧಿಯ ಕಾಲ ನಾವು ವ್ಯಾಯಾಮ ಮಾಡ್ಬೋದು. Because ಇದು ನಮ್ಮ ಬಾಡಿಗೆ ಅಷ್ಟೊಂದು ಶಕ್ತಿಯನ್ನ ಕೊಡುತ್ತೆ. ಹಾಗಾದ್ರೆ ಇಷ್ಟೊಂದು ಆರೋಗ್ಯ ಪ್ರಯೋಜನ ಇರುವಂತ ಈ ಬೀಟ್ರೂಟ್ ಅನ್ನ ನಾವು ಯಾವ ರೀತಿಯಲ್ಲಿ ರೆಗ್ಯುಲರ್ ಆಗಿ ನಾವು ಕನ್ಸ್ಯೂಮ್ ಮಾಡ್ಬೋದು ಅಂತ ನೋಡೋದಾದ್ರೆ, ನಾನು ನನ್ನ ಮುಂದಿನ ವಿಡಿಯೋದಲ್ಲಿ ಈ ಬೀಟ್ರೂಟ್ ಇಂದ ಬೀಟ್ರೂಟ್ ದೋಸೆ ಮತ್ತೆ ಬೀಟ್ರೂಟ್ ಜ್ಯೂಸ್ನ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. Thank you so much for watching my video. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಮತ್ತೆ ನೀವೇನಾದರೂ ನನ್ನ ವಿಡಿಯೋ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ಶೇರ್ ಮಾಡಿ. Thank you.